ರೈತರ ಹಬ್ಬ ಎಂದೇ ಪ್ರಸಿದ್ಧಿಯಾಗಿರುವ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬ ದಿನಾಂಕ 10, 11, 12ರವರೆಗೆ ನಡೆಯಲಿದ್ದು, ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ನಿಕ್ಷೇಪ ಚಿಟ್ಸ್ ಮಾಲೀಕರಾದ ವೈ ನರಸರೆಡ್ಡಿ ಹಾಗೂ ನರೇಶ್ ಕುಮಾರ್, ಕಂಪನಿಯ ಎಲ್ಲ ಪದಾಧಿಕಾರಿಗಳು. ನಗರದಲ್ಲಿ ವಿಶಾಲವಾದ ಬೃಹತ್ ಕೇಂದ್ರ ಬಸ್ ನಿಲ್ದಾಣವಿದೆ. ಆದರೆ ಬಸ್ ನಿಲ್ದಾಣದ ಪ್ರವೇಶ ದ್ವಾರದಲ್ಲಿ ಅಡ್ಡಾದಿಡ್ಡಿಯಾಗಿ ಆಟೋಗಳು ನಿಲುಗಡೆ ಮಾಡುವುದರಿಂದ ಸಂಚಾರಕ್ಕೆ ಸಂಚಾರ ನಿಯಮಗಳಿಗೆ ಸಂಚಕಾರ ಬಂದೊದಗಿದೆ. ಬಸವೇಶ್ವರ ಸರ್ಕಲ್ನಲ್ಲಿ ಮಾತ್ರವೇ ಸಂಚಾರ ನಿಯಮ ಪಾಲನೆಯನ್ನು ಎಷ್ಟು ಕಟ್ಟುನಿಟ್ಟಾಗಿ ಮಾಡಲಾಗುತ್ತಿದೆಯೋ ಅದೇ ನಿಯಮವು ಬಸ್ ನಿಲ್ದಾಣದ ಎರಡೂ ಪ್ರವೇಶ ದ್ವಾರಗಳಲ್ಲಿಯೇ ಆಟೋಗಳು ನಿಲುಗಡೆ ಮಾಡಿ ವಾಹನ ದಟ್ಟಣೆಗೆ ಕಾರಣವಾದರೂ ಪ್ರಯಾಣಿಕರನ್ನು ಅಲ್ಲಿಯೇ ಹತ್ತಿಸಿಕೊಳ್ಳುವುದು ಮತ್ತು ಇಳಿಸುವುದು ತಮ್ಮ ಹಕ್ಕು ಎನ್ನುವ ರೀತಿಯಲ್ಲಿ ವರ್ತಿಸುತ್ತಿದ್ದಾರೆ. ಪ್ರವೇಶ ದ್ವಾರಕ್ಕೆ ಹೊಂದಿಕೊಂಡಂತೆ ಕೋಟೆಯ ಬಾಗಿಲು ಇಕ್ಕಟ್ಟಾಗಿರುವುದು ವಾಹನ ಸಂಚಾರಕ್ಕೆ ಹೆಚ್ಚು ತೊಂದರೆಯಾಗುವುದಕ್ಕೆ ಮತ್ತೊಂದು ಕಾರಣವಾಗಿದೆ. ಆಟೋ ಚಾಲಕರು ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಎಲ್ಲೆಂದರಲ್ಲಿ ನಿಲ್ಲಿಸುವುದು ಸಾಮಾನ್ಯವಾಗಿದೆ. ಸಂಚಾರಿ ಪೊಲೀಸ್ ಠಾಣೆ ಅನತಿ ದೂರದಲ್ಲಿದೆ. ಆದರೆ ಯಾವೊಬ್ಬ ಸಂಚಾರಿ ಪೊಲೀಸರು ಅಲ್ಲಿ ಕಾಣಸಿಗದಿರುವುದು ಅಚ್ಚರಿ. ಆದರೂ ನಿಜ. ಆಟೋ ಚಾಲಕರ ಮೇಲೆ ಇನ್ನೊಂದು ಗಂಭೀರ ಆರೋಪ ಇದೆ. ಬಹುತೇಕ ಆಟೋ ಚಾಲಕರು ರೈಲು ನಿಲ್ದಾಣಕ್ಕೆ ತಲಾ ಒಬ್ಬರಿಗೆ 10 ರೂಪಾಯಿಯಂತೆ ಚಾರ್ಜ್ ಮಾಡುತ್ತಾರೆ. ಆದರೆ ಕೆಲವು ಆಟೋದವರು ಮುಗ್ಧ, ವೃದ್ಧ, ಅಮಾಯಕ ಹಾಗೂ ಪರ ಊರಿನ ಗ್ರಾಹಕರ ಬಳಿ ಜಬರ್ದಸ್ತಿಯಾಗಿ 20 ರೂಪಾಯಿಗಳನ್ನು ಪಡೆಯುತ್ತಿದ್ದಾರೆ. ಗೊಣಗುತ್ತಲೇ ಪ್ರಯಾಣಿಕರು 20 ರೂಪಾಯಿ ತೆತ್ತು ಮುಂದೆ ಸಾಗುತ್ತಿದ್ದಾರೆ. ಇದೇ ಸ್ಥಿತಿ ರೈಲು ನಿಲ್ದಾಣದ ವೃತ್ತಕ್ಕೂ ಅನ್ವಯಿಸಬಹುದಾಗಿದೆ. ಕೊಂಚ ಯಾಮಾರಿದರೂ ಅಪಘಾತಗಳು ಸಂಭವಿಸುವ ಅಪಾಯ ಹೆಚ್ಚಿದೆ. ಇದನ್ನು ತಡೆಗಟ್ಟಬೇಕಾದವರು ಇನ್ನೂ ಎಚ್ಚೆತ್ತುಕೊಳ್ಳದಿರುವುದು ಸಮಸ್ಯೆ ಜೀವಂತವಾಗಿ ಉಳಿದಿದೆ. ಇನ್ನಾದರೂ ಸಮಸ್ಯೆ ಬಗೆಹರಿಸುತ್ತಾರಾ ಸಂಬಂಧಪಟ್ಟವರು ಎನ್ನುವುದನ್ನು ಕಾದು ನೋಡಬೇಕಿದೆ.